ಹಾಗೆಲ್ಲ ಏನೂ ಇಲ್ಲ ಅಮ್ಮ, ಕೆಲವೊಂದ್ಸರಿ ನನ್ಗೂ ಹಾಗೆ ಆಗುತ್ತೆ. ಅಮ್ಮ! ಏಯ್, ಕಣ್ ಕಾಣಲ್ವೇನೋ ನಿನ್ಗೆ? ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡ್ ಗಾಡಿ ಓಡ್ಸಕ್ ಆಗಲ್ವಾ? ಒಂದ್ ಜೀವದ ಬೆಲೆ ಏನು ಅಂತ ಗೊತ್ತಾ ನಿನ್ಗೆ? ಅದ್ ಏನು ಆತ್ರನೋ ಏನೋ.
ನನ್ ಎದೆ ಒಡೆದೋಗೋ ತರ ಆಗ್ತಾ ಇದೆ. ಒಂದ್ ನಿಮಿಷ ಜೀವ ಹೋಗಿ ಬಂದಾಗಾಯ್ತು. ಪುಟ, ನಿಮ್ಗೇನು ಆಗ್ಲಿಲ್ಲ ಅಲ್ವಾ?
ನನ್ಗೇನು ಹಾಕಿಲ್ಲಮ್ಮ, ನಿಮ್ಗೇನು ಆಗಿಲ್ಲ ತಾನೆ?
ಇಲ್ಲ ಪುಟ, ಒಂದ್ ನಿಮಿಷ ಯಾಮಾರಿದ್ರು ಕೈಲಾಸ ನೋಡ್ಕೊಂಡ್ ಬರ್ಬೇಕಾಗಿತ್ತು.
ಹಾಗೆಲ್ಲ ಮಾತಾಡ್ಬೇಡಿ ಅಮ್ಮ.
ನೋಡು ಪುಟ, ಈಗಿನ ಕಾಲದ ಹುಡುಗರಿಗೆ ಅದೇನ್ ಅರ್ಜೆನ್ಸಿ ಇರುತ್ತೋ ಏನು.
Sharade Sharade.